ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to Manju Kannada fishing channel. ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಎಷ್ಟು ಮೀನು ಹಿಡ್ದಿದ್ದೀವಿ ಅಂತ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ಅಂತ. ನೀವು ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ನನ್ನ ಚಾನಲ್ಗೆ ಹೋಗಿ ಆ ವಿಡಿಯೋನ ಒಂದ್ಸರಿ ನೋಡಿ. ಈ ವಿಡಿಯೋದಲ್ಲಿ ನಾವು ಫಸ್ಟ್ ಒಂದು ಮೀನು ಹಿಡ್ದಿದ್ದೀವಿ, ನೋಡ್ತಾ ಇದ್ದೀರಲ್ವ ಫ್ರೆಂಡ್ಸ್ ನೀವೇ. ಅಪ್ರಾಕ್ಸಿಮೇಟ್ ಒಂದು ಮೀನು ಹಿಡಿಯೋಕ್ಕೆ 30 ಮಿನಿಟ್ಸ್ ಆರ್ 1 ಅವರ್ ಬೇಕಾಯಿತು. ಈ ಚಿತ್ರಾವತಿ ಡ್ಯಾಮಲ್ಲಿ ಟೋಟಲ್ ಆಗಿ ನಾವು ಇವತ್ತು 3 ಮೀನುಗಳನ್ನು ಹಿಡ್ಕೊಂಬಂದಿದ್ದೀವಿ. ನೀವು ಯಾರಾದರೂ ಚಿತ್ರಾವತಿ ಡ್ಯಾಮಲ್ಲಿ ಮೀನು ಹಿಡ್ದಿದ್ರೆ ಮತ್ತು ಎಷ್ಟು ಹಿಡ್ದಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರಿದೇ ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಈ ಮೀನಿನ ಹೆಸರು ಬಂದು ಗ್ಲಾಸ್ ಕಾರ್ಪ್ ಅಂತ. ಈ ಮೀನು ಹಿಡಿಯೋಕ್ಕೆ ನಾವು ಯಾವ ಥರ ಗಾಳಗಳನ್ನು ಯೂಸ್ ಮಾಡ್ತೀವಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಇದೇ ಥರ ಯೂಸ್ಫುಲ್ ವಿಡಿಯೋಗಳು ಬೇಕು ಅಂದರೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.